ಅಂತಹ ರಿಂಗ್ ರೋಡ್ ಶೋಭಾಗೆ ಇದೀಗ ಜೈಲೇ ಗತಿ ಎದುರಾಗ್ತಾ ಇದೆ. ಶೋಭಾ ಸೇರಿ ಒಟ್ಟು ನಾಲ್ವರು ಆರೋಪಿಗಳಿಗೆ ಆಜೀವ ಕಾರಾಗೃಹ ಶಿಕ್ಷೆ ವಿಧಿಸಲಾಗಿತ್ತು. ಈ ಒಂದು ತೀರ್ಪನ್ನ ಸುಪ್ರೀಂ ಕೋರ್ಟ್ ಕೂಡ ಇದೀಗ ಎತ್ತಿ ಹಿಡಿದಿದೆ. ರಿಂಗ್ ರೋಡ್ ಹತ್ಯೆ ಪ್ರಕರಣದಲ್ಲಿ ಇದೀಗ ಶುಭಾ ಸೇರಿ ನಾಲ್ವರು ಜನ ಆರೋಪಿಗಳಿಗೆ ಆಜೀವ ಕಾರಾಗೃಹ ಶಿಕ್ಷೆ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿದೆ. ಸುಪ್ರೀಂ ಕೋರ್ಟ್ ಇವತ್ತು ಆದೇಶ ಎತ್ತಿ ಹಿಡಿದಿದೆ. ಇನ್ನು ಹೈಕೋರ್ಟ್ನಲ್ಲೂ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಆದೇಶ ಹೊರಬಿದ್ದಿತ್ತು. ಹೈಕೋರ್ಟ್ ಆದೇಶವನ್ನು ಕೂಡ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿದೆ. 8 ವಾರಗಳಲ್ಲಿ ಶರಣಾಗತಿ ಆಗೋದಕ್ಕೆ ಸುಪ್ರೀಂ ಕೋರ್ಟ್ ಸೂಚನೆ ಕೊಟ್ಟಿದೆ. 2003ರಲ್ಲಿ ಭಾರಿ ಸೆನ್ಸೇಷನ್ ಸೃಷ್ಟಿ ಮಾಡಿದ್ದಂತಹ ಕೊಲೆ ಕೇಸ್ನಲ್ಲಿ ಈಗ ಕೊನೆಗೂ ಈ ಒಂದು ಪ್ರಕರಣದಲ್ಲಿ ಅಪರಾಧಿಗಳಿಗೆ ಜೈಲೇ ಗತಿಯಾಗ್ತಾ ಇದೆ. ಪ್ರಿಯಕರನ ಜೊತೆ ಸೇರಿಕೊಂಡು ನಿಶ್ಚಿತಾರ್ಥ ಆಗಿದ್ದಂತಹ ಗಿರೀಶ್ನನ್ನ ಕೊಲೆ ಮಾಡಲಾಗಿತ್ತು. ಶುಭಾ, ಅರುಣ್ ವರ್ಮಾ, ದಿನೇಶ್, ವೆಂಕಟೇಶ್ ಎಂಬುವರು ಕೊಲೆ ಮಾಡಿದ್ರು. 4 ಜನ ಅಪರಾಧಿಗಳಿಗೆ ಸೆಷನ್ಸ್ ಕೋರ್ಟ್ ಶಿಕ್ಷೆ ಕೊಟ್ಟಿತ್ತು. ಈಗ ಎಲ್ಲ ನಾಲ್ವರು ಆರೋಪಿಗಳಿಗೆ ಆಜೀವ ಕಾರಾಗೃಹ ಶಿಕ್ಷೆ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿದೆ. 2010ರಲ್ಲಿ ಸೆಷನ್ಸ್ ಕೋರ್ಟ್ ಆದೇಶವನ್ನು ಹೈಕೋರ್ಟ್ ಎತ್ತಿ ಹಿಡಿದಿತ್ತು. 2010ರಲ್ಲಿ ಸೆಷನ್ಸ್ ಕೋರ್ಟ್ ಆದೇಶವನ್ನು ಪ್ರಶ್ನಿಸಿ ಹೈಕೋರ್ಟ್ ಮೆಟ್ಟಿಲೇರಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ಆದೇಶವನ್ನು ಎತ್ತಿ ಹಿಡಿದಿತ್ತು. ಇನ್ನು ಹೈಕೋರ್ಟ್ ಆದೇಶವನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ನ ಮೆಟ್ಟಿಲು ಕೂಡ ಏರಿದ್ರು ಅಪರಾಧಿಗಳು. ಅದಾದ ಬಳಿಕ ಸುಪ್ರೀಂ ಕೋರ್ಟ್ ಕೂಡ ಈ ತೀರ್ಪನ್ನ ಈಗ ಎತ್ತಿ ಹಿಡಿದಿದೆ. 2014ರಲ್ಲಿ ಜಾಮೀನು ಪಡೆದಿದ್ದಂತಹ ಆರೋಪಿಗಳು ಈಗ ಆಜೀವ ಕಾರಾಗೃಹ ಶಿಕ್ಷೆಗೆ ಒಳಗಾಗ್ತಾ ಇದ್ದಾರೆ. ಆಜೀವ ಕಾರಾಗೃಹ ಶಿಕ್ಷೆಯನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು. ಈ ಪ್ರಕರಣದಲ್ಲಿ ಇದೀಗ ಆರೋಪಿಗಳಿಗೆ ಜೈಲೇ ಗತಿಯಾಗ್ತಾ ಇದೆ. ಇನ್ನು 2003ರಲ್ಲಿ ಸಂಭವಿಸಿದಂತಹ ಈ ಒಂದು ಪ್ರಕರಣ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿತ್ತು. ನಿಶ್ಚಿತಾರ್ಥವಾಗಿದ್ದಂತಹ ಗಿರೀಶ್ನನ್ನ ಕೊಲೆ ಮಾಡಲಾಗಿತ್ತು. ತನ್ನ ಪ್ರಿಯಕರನ ಜೊತೆ ಸೇರಿಕೊಂಡು ನಿಶ್ಚಿತಾರ್ಥವಾಗಿದ್ದಂತಹ ಗಿರೀಶ್ನನ್ನ ಕೊಲೆ ಮಾಡಲಾಗಿತ್ತು. ಇನ್ನು ಕೆಲವೇ ಕೆಲವು ದಿನಗಳ ಹಿಂದೆ ಹನಿಮೂನ್ಗೆ ಹೋಗಿದ್ದಂತಹ ಸಂದರ್ಭದಲ್ಲಿ ಪ್ರಿಯಕರನ ಜೊತೆ ಸೇರಿಕೊಂಡು ಗಂಡನನ್ನ ಹತ್ಯೆ ಮಾಡಿದ್ದಂತಹ ಒಂದು ಪ್ರಕರಣ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿತ್ತು. ಸಾಕಷ್ಟು ಸದ್ದು ಕೂಡ ಮಾಡಿತ್ತು. ಥೇಟ್ ಅದೇ ರೀತಿಯಲ್ಲಿ 2003ರಲ್ಲೂ ಕೂಡ ಒಂದು ಪ್ರಕರಣ ಸಂಭವಿಸಿತ್ತು. ನಿಶ್ಚಿತಾರ್ಥವಾಗಿದ್ದಂತಹ ಗಿರೀಶ್ನನ್ನ ಪ್ರಿಯಕರನ ಜೊತೆಗೆ ಸೇರಿಕೊಂಡು ಶುಭಾ ಹಾಗೂ ಇನ್ನಿತರರು ಹತ್ಯೆ ಮಾಡಿದ್ರು. ಶುಭಾ, ಅರುಣ್ ವರ್ಮಾ, ದಿನೇಶ್, ವೆಂಕಟೇಶ್ ಎಂಬುವರು ಗಿರೀಶ್ನನ್ನ ಬರ್ಬರವಾಗಿ ಹತ್ಯೆ ಮಾಡಿದ್ರು.
ಇದೀಗ ನಾಲ್ವರು ಅಪರಾಧಿಗಳಿಗೆ ಸೆಷನ್ಸ್ ಕೋರ್ಟ್ ಕೊಟ್ಟಿರುವಂತಹ ಒಂದು ಶಿಕ್ಷೆ ಏನಿದೆ, ಅದೇ ಶಿಕ್ಷೆಯ ತೀರ್ಪನ್ನ ಸುಪ್ರೀಂ ಕೋರ್ಟ್ ಕೂಡ ಎತ್ತಿ ಹಿಡಿದಿದೆ. 4 ಜನ ಆರೋಪಿಗಳಿಗೆ ಆಜೀವ ಕಾರಾಗೃಹ ಶಿಕ್ಷೆ ವಿಧಿಸಲಾಗಿತ್ತು. 2010ರಲ್ಲಿ ಸೆಷನ್ಸ್ ಕೋರ್ಟ್ ಆದೇಶವನ್ನ ಹೈಕೋರ್ಟ್ ಕೂಡ ಎತ್ತಿ ಹಿಡಿದಿತ್ತು. ಹೈಕೋರ್ಟ್ ಆದೇಶ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು ಈ ಆರೋಪಿಗಳು. ಅದಾದ ನಂತರ ಸುಪ್ರೀಂ ಕೋರ್ಟ್ನಲ್ಲಿ 2014ರಲ್ಲಿ ಜಾಮೀನು ಕೂಡ ಪಡೆದುಕೊಂಡಿದ್ರು. ಇನ್ನು ಇದೀಗ ಆಜೀವ ಕಾರಾಗೃಹ ಶಿಕ್ಷೆಯನ್ನೇ ಸುಪ್ರೀಂ ಕೋರ್ಟ್ ಕಾಯಂಗೊಳಿಸಿದೆ. ಇದರ ಜೊತೆ ಜೊತೆಗೆ 8 ವಾರಗಳಲ್ಲಿ ಶರಣಾಗತಿಯಾಗಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶ ಹೊರಡಿಸಿದೆ. ಇನ್ನು ಏನಿದು Ring Road Shubha case ಅಂತ ನೋಡೋದಾದ್ರೆ, 2003ರಲ್ಲಿ ಇಡೀ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿದ್ದಂತಹ ಪ್ರಕರಣ ಇದು. 2003ರಲ್ಲಿ ಗಿರೀಶ್ ಎಂಬಾತರನ್ನ ಹತ್ಯೆ ಮಾಡಲಾಗಿತ್ತು. ರಿಂಗ್ ರೋಡ್ ಕೇಸ್ ಇದು, ಆಗ ನಡೆದಿದ್ದಂತಹ ಪ್ರಕರಣ. ಗಿರೀಶ್ ಜೊತೆಗೆ ನಿಶ್ಚಿತಾರ್ಥ ಮಾಡಿಕೊಂಡಿದ್ರು ಶುಭ. ಎಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದಂತಹ ಗಿರೀಶ್ ಜೊತೆಗೆ ಶುಭ ನಿಶ್ಚಿತಾರ್ಥ ಮಾಡಲಾಗಿತ್ತು. ಶುಭ ಕೂಡ ಶ್ರೀಮಂತ ಕುಟುಂಬದ ಹುಡುಗಿಯಾಗಿದ್ರು. ಬೆಂಗಳೂರಿನ ಪ್ರಸಿದ್ಧ ವಕೀಲರಲ್ಲಿ ಒಬ್ಬರಾಗಿದ್ದಂತಹ ಶುಭ ತಂದೆ ಮಗಳ ನಿಶ್ಚಿತಾರ್ಥ ಮಾಡಿದ್ರು. ಎರಡೂ ಕುಟುಂಬಗಳು ಪರಸ್ಪರ ಪರಿಚಿತರಾಗಿದ್ದು, ಬನಶಂಕರಿ ಎರಡನೇ ಹಂತದಲ್ಲಿ ಎರಡೂ ಕುಟುಂಬಗಳು ನೆಲೆಸಿದ್ವು. ಎಂಗೇಜ್ಮೆಂಟ್ ಆದ 3 ದಿನಕ್ಕೆ ಎರಡೂ ಕುಟುಂಬಗಳು ಒಮ್ಮೆಲೆ ಶಾಕ್ ಆಗಿದ್ವು. 2003ರ ಡಿಸೆಂಬರ್ 3ರಂದು ಗಿರೀಶ್ ದಾರುಣವಾಗಿ ಕೊಲೆಯಾಗತ್ತೆ. ಅದಾದ ನಂತರ ಏನಾಗುತ್ತೆ ಈ ಪ್ರಕರಣದಲ್ಲಿ, ಡಿಸೆಂಬರ್ 3ರಂದು ಅವತ್ತಾಗಿದ್ದೇನು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆ ನಡೆಯುತ್ತೆ. ಅಂದರೆ ಗಿರೀಶ್ ಅವರ ಹತ್ಯೆ ಏನೋ ಆಗಿತ್ತು, ಹತ್ಯೆ ಯಾವ ಕಾರಣಕ್ಕಾಗಿ ಆಯಿತು, ಏನು ಕಾರಣ, ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಸಹಜವಾಗಿ ಪ್ರಕರಣ ದಾಖಲಾಗತ್ತೆ, ತನಿಖೆ ಕೂಡ ಆರಂಭ ಆಗತ್ತೆ. ಆಗ ತಾನೇ ನಿಶ್ಚಿತಾರ್ಥ ಆಗಿತ್ತು. 3 ದಿನದಲ್ಲಿ ಈ ಒಂದು ಘಟನೆ ನಡೆದಿದ್ದಕ್ಕೆ ಕುಟುಂಬಸ್ಥರು ಶಾಕ್ ಆಗಿ ಹೋಗ್ತಾರೆ. ಹೀಗಾಗಿ ಈ ಪ್ರಕರಣದ ತನಿಖೆಯಾಗತ್ತೆ. ಡಿಸೆಂಬರ್ 3ರ ರಾತ್ರಿ ಆಗಿದ್ದೇನು ಅಂತ ತನಿಖೆ ಮಾಡೋದಕ್ಕೆ ಪೊಲೀಸ್ ಅಧಿಕಾರಿಗಳು ತನಿಖೆ ಕೈಗೆತ್ತಿಕೊಳ್ತಾರೆ. ಡಿಸೆಂಬರ್ 3ರ ರಾತ್ರಿ ಗಿರೀಶ್ಗೆ ಶುಭ ಅವರು ಕರೆ ಮಾಡ್ತಾರೆ. ಅವತ್ತಾಗಿದ್ದಂತಹ ಘಟನೆ ಇದು. ಶುಭ ಅವರು ಗಿರೀಶ್ಗೆ ಡಿಸೆಂಬರ್ 3ರ ರಾತ್ರಿ ಕಾಲ್ ಮಾಡ್ತಾರೆ.